ನಮ್ಮ CHINTAMANI NEWS KANNADAಕ್ಕೆ ಸ್ವಾಗತ. ಚೇತನ್ ಡೆವಲಪರ್ಸ್ ಮಾಲೀಕರ ವಾಹನಗಳಿಗೆ ದಸರಾ ಪೂಜೆ. ಚಿಂತಾಮಣಿ ತಾಲೂಕಿನ ಕೊಂಗನಹಳ್ಳಿ KN Shivareddy alias JK ಶಿವಾರೆಡ್ಡಿರವರು ಚೇತನ್ ಡೆವಲಪರ್ಸ್ನ ಮಾಲೀಕರಾಗಿದ್ದು, ತಮ್ಮ ವಾಹನಗಳಾದ ಕಾರುಗಳಿಗೆ ಶ್ರೀ ಕ್ಷೇತ್ರ ಕೋನಕುಂಟ್ಲು ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಸನ್ನಿಧಿಯಲ್ಲಿ ಕಾರುಗಳನ್ನು ನಿಲ್ಲಿಸಿ ದಸರಾ ಪೂಜೆ ನೆರವೇರಿಸಿದರು. ಶಿವಾರೆಡ್ಡಿರವರಿಗೆ ಶ್ರೀ ಕೋನಕುಂಟರಾಯ ದೇವರು ಮನೆ ದೇವರಾಗಿದ್ದು, ಇವರು ಯಾವುದೇ ಶುಭ ಕಾರ್ಯ ಮಾಡಬೇಕಾದರೂ ಶ್ರೀ ಕ್ಷೇತ್ರ ಕೋನಕುಂಟ್ಲು ದೇವಸ್ಥಾನಕ್ಕೆ ಆಗಮಿಸಿ ಸ್ವಾಮಿಯನ್ನು ಬೇಡಿಕೊಳ್ಳುತ್ತಾರೆ. ಸ್ವಾಮಿಯ ಅನುಗ್ರಹದಿಂದ ನಮಗೆ ಒಳ್ಳೆಯದಾಗಿದೆ ಎಂದು ಶಿವಾರೆಡ್ಡಿರವರು ತಿಳಿಸಿದರು. ಪೂಜಾ ಕಾರ್ಯಕ್ರಮಕ್ಕೆ ಕುಟುಂಬ ಸಮೇತರಾಗಿ ಆಗಮಿಸಿ ಶ್ರದ್ಧಾ ಭಕ್ತಿಯಿಂದ ಪೂಜೆಯನ್ನು ನೆರವೇರಿಸಿದರು. ದೇವಾಲಯದ ಪ್ರಧಾನ ಅರ್ಚಕ ಅನಂತಶಯನಾಚಾರ್ಯರವರು ವಾಹನಗಳಿಗೆ ಯಾವುದೇ ವಿಧವಾದ ದುಷ್ಟ ಕಣ್ಣು ಮತ್ತು ಅಪಘಾತಗಳಿಂದ ರಕ್ಷಿಸುವುದಕ್ಕಾಗಿ ಹಿಂದೂ ಧರ್ಮದಲ್ಲಿ ವಾಹನ ಪೂಜೆ ಮಾಡುವ ಸಂಪ್ರದಾಯವಿದೆ ಎಂದು ತಿಳಿಸಿದರು. ಕಾರುಗಳಿಗೆ ನಿಂಬೆಹಣ್ಣು ಇಟ್ಟು ತೆಂಗಿನಕಾಯಿ, ಬೂದುಕುಂಬಳಕಾಯಿ ಒಡೆದು ಅಗರಬತ್ತಿ, ಧೂಪ ದ್ರವ್ಯದೊಂದಿಗೆ ಎಲ್ಲ ವಾಹನಗಳ ಮೇಲೆ ಓಂ ಎಂದು ಆಧ್ಯಾತ್ಮಿಕ ಚಿಹ್ನೆ ಹಾಕಿ ಮಹಾಮಂಗಳಾರತಿ ನೀಡಿದರು.
ಹಿತದೃಷ್ಟಿ, ಅಹಿತದೃಷ್ಟಿ, ಕ್ರೂರದೃಷ್ಟಿ, ನೀಚದೃಷ್ಟಿ, ಶತ್ರುದೃಷ್ಟಿ, ಸಕಲವಿಧ ದೃಷ್ಟಿದೋಷ ನಿವಾರಣಾರ್ಥಂ, ಶತ್ರುಪೀಠ ನಿವಾರಣಾರ್ಥಂ ದೃಷ್ಟಿದೋಷ ನಿವಾರಣಾಸ್ತು. ಕರ್ಪೂರ ಎಲ್ಲ ಹಾಕ್ಬಿಡಿ ಗಾಡಿ ಮೇಲೆ. ಚೂರ್ಗೆ ಹಾಕ್ಬಿಡಿ.
ಇರು ಇರು, ಇನ್ನು ಅವ್ರು ತಿರುಗಿಲ್ಲ. ಅಲ್ಲಿ ಕಾರ್ ಮುಂದೆ.
ಈ ಕಡೆ ಸ್ವಲ್ಪ ಸ್ವಾಮಿ ಪ್ರಾರ್ಥನೆ ಮಾಡ್ಕೊಂಡು ಜೋರಾಗಿ ಹೊಡೀರಿ. ಸಕಲವಿಧ ದೃಷ್ಟಿ. ಓಂ ಶ್ರೀಂ ಹ್ರೀಂ ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪೀಜನವಲ್ಲಭಾಯ ಪರಾಯ ಪರಮೋದಯ ಓಂ ನಮೋ ಭಗವತೆ ಮಹಾಕೃಷ್ಣಾಯ ಊರ್ಧ್ವಬ್ರಹ್ಮಣೇ ಪರಂಜ್ಯೋತಿಷೇ ಸಹಸ್ರಾರ ಮಹಾಕಾಲಾಯ ಮಹಾದಿತ್ಯರೂಪಾಯ ಸರ್ವದುಷ್ಟಭಯಂಕರಾಯ ಶ್ರೀಗಂಧವರಚಂದ್ರಾಯ ನಮಃ. ಸಕಲವಿಧ
.
ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಓಂ ಶ್ರೀನಗರ್ಯಾಂ ಮಹಾಪರಿಹಾಂತ ಪ್ರಭುನಮಸ್ಕರಾಜತೆ ಶ್ರೀತಂತ್ರಣೇ ಮೂಲಧಾಮ್ನೆ ಷಠಗೋಪಾಯ ಮಂಗಳಂ. ಶೇಷೋ ವಾ ಶ್ರೀನಾಥೋ ವಾ ಶ್ರೀಕಲ್ವೇದಿಕಾಸುಗೈ ಮಂಗಲ್ಯಾಯ ಮಹಾಪ್ರಾಜ್ಞೈ ಭಾಷ್ಯಕಾರಾಯ ಮಂಗಳಂ. ಶಿವಾಪರಾವತೀರ್ಣಾಯ ಗೋವಿಂದು ಅನಾಥರಕ್ಷಕ ವರದ ಗೋವಿಂದು ಲಕ್ಷ್ಮೀ ಕೋನಕುಂಟ್ರಾಯ ಸ್ವಾಮಿ ವರದ ಗೋವಿಂದು ಏಳು ಬೆಟ್ಟದವನೇ ವೆಂಕಟರಮಣ ಗೋವಿಂದ. ಜೈ ನಮಃ ಪಾರ್ವತಿ ಪತಯೇ ಹರ ಹರ ಮಹಾದೇವ ಶಂಭೋ ಶಂಕರ. ಓಂ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ಮೃತ್ಯುರೋ ನಮಾಮ್ಯಹಂ. ಲಕ್ಷ್ಮೀನಾರಸಿಂಹಸ್ವಾಮಿ ಪರಬ್ರಹ್ಮಣೇ ನಮಃ. ಸುಪ್ರೀತಾ ಸುಪ್ರಸನ್ನ ವರದಾ ಭವಂತು. ಸ್ಥಳ ವಿದಾರಣಾಯ ತ್ರಿಭುವನ ವ್ಯಾಪಕಾಯ ಭೂತ ಪ್ರೇತ ಪಿಶಾಚ ಶಾಕಿನಿ ಡಾಕಿನಿ ಹನಹನ ಸರಸರ ಚಲಚಲ ಕುಂಭ ಕುಂಭ ಮದ ಮದ ಕುಂಭ ಕುಂಭ ಟಂಡಃ ಮಹಾರುದ್ರಜಾಮಿತಾಯ ಲಕ್ಷ್ಮೀನಾರಸಿಂಹಾಯ ನಮಃ. ಓಂ ನಮಃ ಚಕ್ರಾಯ ಮಹಾಜ್ವಾಲಾಯ ಮಹಾದೀಪ್ತರೂಪಾಯ
ಇಲ್ಲ,
ಓಂ ಶ್ರೀಂ ಹ್ರೀಂ ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪೀನಾಥಾಯ ಪರಾಯ ಪರಮಪುರುಷಾಯ ಪರಮಾತ್ಮನೆ ಪರಕರ್ಮ ಮಂತ್ರಯಂತ್ರ ತಂತ್ರ ಮಂತ್ರ ಸಂಹರ ಸಂಹರ. ನಮಃ. ಸಕಲವಿಧ ದೃಷ್ಟಿದೋಷ ನಿವಾರಣೋಸ್ತು. ಸರಿ ಸರಿ, ಈಗ ಮತ್ತೆ.
ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ.
కూర్చోండి.
ಕಾಮುಕೋ ಮಾಲ್ಯರತ್ನೈಃ ನಿತ್ಯವಾಯಸ್ಯಾಸುಭಗಯ ಸುಪ್ರಭಾತಾಧರಿತ್ರೆ ಸೈಷಾ.